ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ಬಸವಾದಿ ಶರಣರು ಹೇಳಿದಂತೆ ಒಳ್ಳೆಯದನ್ನೇ ನೋಡುತ್ತಾ ಒಳ್ಳೆಯದನ್ನೇ ಮಾಡುತ್ತಾ 100 ವರ್ಷ ಬದುಕು ಸಾಗಿಸಬೇಕು ಎಂದು ಉಪ್ಪಿನಬೆಟಗೇರಿ ಕುಮಾರ ವಿರೂಪಾಕ್ಷ ಸ್ವಾಮೀಜಿ ಹೇಳಿದರು.
ಆದರೂ ಕೂಡ ಬಹಳ ಗಟ್ಟಿ ಹೇಳ್ತಾರೆ. ಒಬ್ಬ ಮನುಷ್ಯ ಒಂದು 100 ವರ್ಷ ಆದರೂ ಕೂಡ ಬದುಕಬೇಕು ಅಂದ್ರೆ ತಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅಂತ ಒಳಗಿನ ಭಾವಾರ್ಥ. ಆದ್ರೆ ಹೆಂಗೆ ಬದುಕಬೇಕು ಅಂತಂದ್ರೆ ಹೇಳ್ತಾರೆ ಅವರು, ಪಶ್ಯಾಮ ಶರದಶತಂ ಶೃಣ್ಯಾಮ ಶರದಶತಂ ಪಬ್ರುವಾಮ ಶರದಂ ಶತಂ ಜೀವೇಮ ಶರದಶತಂ. ಒಳ್ಳೆಯದನ್ನೇ ನೋಡ್ತಾ ನೋಡ್ತಾ 100 ವರ್ಷ ಬದುಕು, ಒಳ್ಳೆಯದನ್ನೇ ಕೇಳ್ತಾ ಕೇಳ್ತಾ 100 ವರ್ಷ ಬದುಕು, ಒಳ್ಳೆಯ ಕಾರ್ಯಗಳನ್ನೇ ಮಾಡ್ತಾ ಮಾಡ್ತಾ 100 ವರ್ಷ ಬದುಕು. ಈ ಪ್ರಪಂಚದಲ್ಲಿ ಬಸವಾದಿ ಪ್ರಮಥರಂತ ಅನೇಕ ಜನ ಮಹಾಪೂಜ್ಯರು ಆಗಿ ಹೋಗಿದ್ದಾರೆ. ಅಂಥವರನ್ನ ನೋಡ್ತಾ ನೋಡ್ತಾ 100 ವರ್ಷ ಬದುಕು ಮತ್ತು ನೀನು ಕೂಡ ಅವರ ಹಾಗೆ ಆಗಲು ಪ್ರಯತ್ನ ಮಾಡ್ತಾ ಮಾಡ್ತಾ 100 ವರ್ಷ ಬದುಕು ಅಂತ ಹೇಳಿದ್ದಾರೆ. ಅವರ ಹಾಗೆ ಆಗೋದು ಏನೈತಲ್ಲ, ಇದು ಬಹಳ ದೊಡ್ಡ ಮಾತದು ಆಗೋದು. ಅದಕ್ಕೆ ಅವ್ರು ಕೊನೆಯಲ್ಲಿ ಹೇಳಿದ್ರು, ಲೇಸ್ ಎನಿಸಿಕೊಂಡು. ಎಲ್ಲಕ್ಕಿಂತ ದೊಡ್ಡದು ಯಾವುದು ಅಂತಂದ್ರೆ ಲೇಸು. ಲೇಸು ಹೌದಪ್ಪ ಅಂದ್ರೆ ಮುಗಿದೋತು, ಜನ್ಮ ಸಾರ್ಥಕ ಆತು. ನಾವು ಶಿವಯೋಗ ಮಂದಿರದಲ್ಲಿ ಓದುವಾಗ
ಪಟ್ಟಣದ ಬಸವನಗರದ ಬಸವ ಗಾರ್ಡನ್ದಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಬಸವ ಬೆಳಗಿನ ಸಂಚಾರ ಸಮಾರೋಪ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಎಷ್ಟು ಚಂದ ಹೇಳ್ತಾರೆ ನೋಡ್ರಿ ಅಚ್ಚಾರು. ಈಗ ಊರಾಗ ಒಬ್ಬ ವ್ಯಕ್ತಿ ತೀರ್ಕೊಂಡಿರ್ತಾನ, ದೈವದವರು, ಸಮಾಜದವರು, ಬಂಧು ಬಳಗ, ಮಿತ್ರರು ಎಲ್ಲರೂ ಕೂಡಿ ಮಣ್ಣು ಮಾಡಿ ಬರ್ತಿರ್ತಾರೆ, ಸಂಸ್ಕಾರ ಮಾಡಿ ಬರ್ತಿರ್ತಾರೆ. ಸಂಸ್ಕಾರ ಮಾಡಿ ಬರ್ತಕ್ಕಂತಹ ಸಮಯದೊಳಗ ಈ ಮನುಷ್ಯ ಬಹಳ ಚಲೋ ಇದ್ದ, ಇನ್ನೊಂದು 4 ದಿವಸ ಬದುಕಬೇಕಾಗಿತ್ತು ಅಂತ ಮಾತಾಡ್ಕೊಂತ ಬರಾಕತ್ತಿದ್ರ ಅವ ಸ್ವರ್ಗಕ್ಕೆ ಹೋಗ್ಯಾನಂತ ತಿಳ್ಕೊಬೇಕು. ನೋಡ್ರಿ, ನಮ್ಮ ಜೀವನದ ಸಾರ್ಥಕತೆ ಎಷ್ಟರೊಳಗದ. ಮಣ್ಣು ಕೊಟ್ಟು ಬರ್ತಕ್ಕಂತಹ ಸಮಯದೊಳಗ 4 ಜನ ಏ ವ್ಯಕ್ತಿ ಬಹಳ ಚಲೋ ಇದ್ದ, ಇನ್ನೊಂದು 4 ದಿವಸ ಇರಬೇಕಾಗಿತ್ತು ಅಂತ ಮಾತಾಡ್ಕೊಂತ ಬರಾಕತ್ತಿದ್ರ ಅವ ಸ್ವರ್ಗಕ್ಕೆ ಹೋಗ್ಯಾನಂತ ತಿಳ್ಕೊಬೇಕು. ಇನ್ನು ಅದನ್ನು ಬಿಟ್ಟು ಬೇಗ ಸತ್ತಿದ್ದ ಗುಣ ಆತು ಮಾರಾಯ, ಇನ್ನೊಂದು 4 ದಿವಸ ಇದ್ರ ಊರಿಗ ಬೆಂಕಿ ಹಚ್ತಿದ್ದ ಅಂತ ಮಾತಾಡ್ಕೊಂತ ಬರಾತಿದ್ರ ಏನ್ರಿವ, ಎಲ್ಲಿ ಹೋಗ್ಯಾನಂತ ತಿಳ್ಕೊಬೇಕು? ನರಕಕ್ಕೆ ಹೋಗ್ಯಾನಂತ ತಿಳ್ಕೊಬೇಕು. ಅದಕ್ಕೆ ಬಸವಣ್ಣವರಂದ್ರು, ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ. ನಮಗೆ ಹದ್ದಿನಂಗೆ 100 ವರ್ಷ ಬದುಕಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ಹೂವಿನಂಗೆ 1 ವರ್ಷ ಆದ್ರೂ ಕೂಡ ಬದುಕಬೇಕಂತಾರೆ ಬಸವಣ್ಣವರು. ಒಂದು ದಿವಸ ಆದ್ರೂ ಕೂಡ ಹೌದು ಅನ್ಸ್ಕೊಂಡು ಬದುಕು. ಯಾಕಂತಂದ್ರೆ ಜೀವನದ ಸಾರವೇ ಹೌದು ಮತ್ತು ಅಲ್ಲ, ಹೌದು ಮತ್ತು ಅಲ್ಲ. ಎಷ್ಟು ವ್ಯತ್ಯಾಸದ ನೋಡ್ರಿ. ನಾಲ್ಗಿನೂ ಅಲ್ಲೇ ಅದ, ಹಲ್ಲುಗಳು ಅಲ್ಲೇ ಅದಾವ. ನಾಲ್ಗೆ ಮೇಲೆ.
ಕುಂಟೋಜಿ ಚೆನ್ನವೀರ ದೇವರು ಮಾತನಾಡಿ, ಕರ್ನಾಟಕದಲ್ಲಿ ಬಸವಣ್ಣನವರು ಇಲ್ಲದಿದ್ದರೆ ಕರ್ನಾಟಕ ಶೂನ್ಯವಾಗುತ್ತಿತ್ತು. ಅದೇ ರೀತಿ ಮುದ್ದೇಬಿಹಾಳಕ್ಕೆ ಉಪ್ಪಿನ ಬೆಟಗೇರಿ ಸ್ವಾಮೀಜಿ ಬಾರದಿದ್ದರೆ ಮುದ್ದೇಬಿಹಾಳದಲ್ಲಿ ಶೂನ್ಯಭಾವ ಸೃಷ್ಟಿಯಾಗುತ್ತಿತ್ತು. ಮಮತೆ, ವಿಶ್ವಾಸ, ನಮ್ಮವರು ತಮ್ಮವರು ಎಂಬ ತತ್ವ ಬಸವಣ್ಣನವರದಾಗಿದೆ. ಅದರಂತೆ ಕುಮಾರ ವಿರೂಪಾಕ್ಷ ಸ್ವಾಮೀಜಿಯವರು ಇಲ್ಲಿನ ಜನರೊಂದಿಗೆ ನಡೆದುಕೊಂಡಿದ್ದಾರೆ ಎಂದು ಹೇಳಿದರು.
ತಕ್ಕಂಥ ಸಮಾನತೆಯ ತತ್ವ, ಎಲ್ಲರನ್ನ ಗೌರವಿಸುವ, ಎಲ್ಲವನ್ನ ಪ್ರೀತಿಸುವ ಆ ಗುಣ ಏನೈತಲ್ಲ, ಅದು ಬಸವಣ್ಣನ ಗುಣ. ಯಾರನ್ನು ತೆಗಳದೆ, ಯಾರನ್ನು ಹೊಗಳದೆ, ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣುವ ಗುಣ ಯಾವುದು ಅಂದ್ರೆ ಅದು ಬಸವ ತತ್ವದ ಗುಣ. ಆ ಬಸವ ತತ್ವದ ಗುಣ ಎಲ್ಲಿ ಮಮತೆ ಇದೆ, ಎಲ್ಲಿ ವಿಶ್ವಾಸ ಇದೆ, ಎಲ್ಲಿ ನಮ್ಮವರು ತಮ್ಮವರು ಅನ್ನುವ ಭಾವ ಇದೆಯಲ್ಲ, ಆ ತತ್ವ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳಲ್ಲಿ ಬಹಳ ಇದೆ. ಬಹುಶಃ ಇಲ್ಲಿ ಯಾರ ಪ್ರವಚನಕ್ಕೆ ಬಂದರೂ ಕೂಡ ನಮ್ಮ ಕುಮಾರ ವಿರೂಪಾಕ್ಷ ಸ್ವಾಮಿಗಳು ಯಾರಿಗೂ ವಜ್ಜಾಗ್ಲಾರಂಗ್ ಹೋಗುವಂತ ವ್ಯಕ್ತಿತ್ವ. ಅವ್ರು ಯಾರಿಗೂ ಸರಿದು ಕೂಡನಂಗಿಲ್ಲ, ಯಾರಿಗೂ ಏನೂ ಒಂದು ಮಾತನಂಗಿಲ್ಲ. ತಿಳ್ಕೊಳ್ಳೋರು ಇದ್ರು ಒಂದು ಮಾತು ಹೇಳ್ತಾರೆ, ತಿಳ್ಕೊಳ್ಳೋರು ಇಲ್ಲ ಅಂದ್ರೆ ಯಾವ ಮಾತು ಹೇಳಲ್ಲ. ಅವ್ರ ಬಾಲ್ಯದಿಂದಲೂ ನಾನು ನೋಡ್ತಾ.
ಮುದ್ದೇಬಿಹಾಳ ಪಟ್ಟಣದ ವಿವಿಧ ಬಡಾವಣೆಗಳಲ್ಲಿ ಬೆಳಗಿನ 5:30 ಗಂಟೆಯಿಂದ 8ರವರೆಗಿನ ಬಸವನಾಮ ಸ್ಮರಣೆಯೊಂದಿಗಿನ ಬಸವ ಬೆಳಗಿನ ಸಂಚಾರ ಸಮಾರೋಪಗೊಳಿಸಲಾಯಿತು. ಕಾರ್ಯಕ್ರಮಕ್ಕೆ ಸಹಕರಿಸಿದ ಮನೆಯಲ್ಲಿ ಮಹಾಮನೆ ಸದಸ್ಯರು, ಶರಣ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು, ಸಾಧನಾ ಮಹಿಳಾ ಒಕ್ಕೂಟದ ಪದಾಧಿಕಾರಿಗಳು, ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಸಂಗೀತ ಪಾಠಶಾಲೆಯ ಗವಾಯಿಗಳು, ವಿದ್ಯಾರ್ಥಿಗಳು, ಬಸವ ಪುರಾಣ ಸಮಿತಿಯ ಸದಸ್ಯರು, ವೀರಶೈವ ಮಹಾಸಭಾದ ಪದಾಧಿಕಾರಿಗಳನ್ನು ಅಭಿನಂದಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.